ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ ಮೂರರ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಸೊ ಒಟ್ಟು ಹತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇದೆ. ಸೊ ಇದು ಪಾಠ ಐದನೇ ಪಾಠ ಜೀವಕ್ರಿಯೆಗಳ ಮೇಲೆ ಬಂದಿದೆ. ಸೊ ಐದನೇ ಪಾಠ ಜೀವಕ್ರಿಯೆಗಳು, ಘಟಕ ಪರೀಕ್ಷೆ ಮೂರು. ಸೊ ವಿಜ್ಞಾನ ಪ್ರಶ್ನೆ ಪತ್ರಿಕೆ, ಘಟಕ ಪ್ರಶ್ನೆ ಪತ್ರಿಕೆ. ಸೊ ಹೇಗಿದೆ ಪ್ರಶ್ನೆ ಪತ್ರಿಕೆ ಅಂತ ನೋಡೋಣ. ಸೊ ಫಸ್ಟ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ ಐದು ಕ್ವಶನ್ನು, ಒಂದು ಮಾರ್ಕು, ಟೋಟಲ್ ಐದು ಅಂಕ. ಸೊ ಒಂದನೇ ಪ್ರಶ್ನೆ ಏನಿದೆ ಅಂತ, ಒಂದು ಜೀವಿಯು ಬೆಳವಣಿಗೆಗಾಗಿ ಬಳಸುವ ಹೊರಗಿನ ಕಚ್ಚಾ ವಸ್ತುಗಳು ಯಾವುವು? ಒಂದು ಜೀವಿ ಬೆಳವಣಿಗೆಗಾಗಿ ಬಳಸುವ ಹೊರಗಿನ ಕಚ್ಚಾ ವಸ್ತುಗಳು ಯಾವುವು? ಎರಡನೇದು, ನಮ್ಮ ಜಠರದಲ್ಲಿ ಆಮ್ಲದ ಪಾತ್ರವೇನು? ನಮ್ಮ ಜಠರದಲ್ಲಿ ಆಮ್ಲದ ಪಾತ್ರವೇನು? ಮೂರನೇ ಪ್ರಶ್ನೆ, ರಕ್ತದಲ್ಲಿ ಕಿರುತಟ್ಟೆಗಳ ಕಾರ್ಯವೇನು? ನಾಲ್ಕನೇ ಪ್ರಶ್ನೆ, ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯು ಬಿಡುಗಡೆಯಾಗುವ ಸ್ಥಳ ಯಾವುದು? ಐದನೇ ಪ್ರಶ್ನೆ, ಸಸ್ಯಗಳಲ್ಲಿ ಕ್ಸೈಲಮ್ನ ಹೊಣೆಗಾರಿಕೆ ಏನು? ಸಸ್ಯಗಳಲ್ಲಿ ಕ್ಸೈಲಮ್ನ ಹೊಣೆಗಾರಿಕೆ ಏನು? ಇದು ಒಂದು ಅಂಕದ ಐದು ಪ್ರಶ್ನೆಗಳು ಆಗಿದೆ. ಇನ್ನು ಎರಡನೇ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಕ್ವಶನು ಎರಡು ಅಂಕ, ಟೋಟಲ್ ಎರಡು ಅಂಕ ಬರುತ್ತೆ. ಪ್ರಶ್ನೆ ಹೀಗಿದೆ, ಪತ್ರರಂಧ್ರದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಹೇಳಿ. ನೆಕ್ಸ್ಟ್ ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಒಂದು ಪ್ರಶ್ನೆ ಮೂರು ಅಂಕ, ಟೋಟಲ್ ಮೂರು ಅಂಕಗಳು ಬರುತ್ತೆ. ಸೊ ಪ್ರಶ್ನೆ ಹೀಗಿದೆ, ನೆಫ್ರಾನ್ನ ರಚನೆಯ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಹೇಳಿ. ಸೊ ಇದಿಷ್ಟು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಈಗ ಈ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಉತ್ತರಗಳು ಹೇಗಿದೆ, ಉತ್ತರಗಳನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ನೋಡೋಣ. S L C ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ವಿಷಯ ವಿಜ್ಞಾನ ಘಟಕ ಪರೀಕ್ಷೆ ಮೂರರ ಮಾದರಿ ಉತ್ತರಗಳು. ಸೊ ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆಗೆ ಉತ್ತರ ಆಹಾರ, ನೀರು, ಆಕ್ಸಿಜನ್. ಸೊ ಎರಡನೇ ಪ್ರಶ್ನೆಗೆ ಉತ್ತರ ಆಹಾರದಲ್ಲಿರುವ ಹಾನಿಕಾರಕ ಸೂಕ್ಷ್ಮಜೀವಿಗಳನ್ನು ನಾಶಗೊಳಿಸುತ್ತದೆ. ಆಹಾರದಲ್ಲಿರುವ ಹಾನಿಕಾರಕ ಸೂಕ್ಷ್ಮಜೀವಿಗಳನ್ನು ನಾಶಗೊಳಿಸುತ್ತದೆ. ಯಾವುದು? ಜಠರದಲ್ಲಿರ್ತಕ್ಕಂಥ ಆ್ಯಸಿಡ್. ಸೊ ಇದು ಕಚ್ಚಾ ವಸ್ತುಗಳು, ಜೀವಿಗಳು ಬೆಳಿಬೇಕಂದ್ರೆ ಏನು ಹೊರಗಿನ ಕಚ್ಚಾ ವಸ್ತುಗಳು ಬೇಕು ಅಂತ, ಆಹಾರ, ನೀರು ಮತ್ತು ಆಕ್ಸಿಜನ್. ಸೊ ಕಿರುತಟ್ಟೆಗಳು ಏನು ಮಾಡುತ್ತೆ, ಅದರ ಕೆಲಸ ಏನು ಅಂತ ಮೂರನೇ ಪ್ರಶ್ನೆಗೆ ಉತ್ತರ, ಗಾಯವಾದ ಪ್ರದೇಶಗಳಲ್ಲಿ ರಕ್ತವು ಹೆಪ್ಪುಗಟ್ಟುವಂತೆ ಮಾಡಿ ರಕ್ತ ಸೋರಿಕೆಗಳನ್ನು ನಿಲ್ಲಿಸುತ್ತದೆ. ಎಲ್ಲಿ ಗಾಯ ಆಗಿರುತ್ತೆ ಅಲ್ಲಿ ರಕ್ತವನ್ನು ಹೆಪ್ಪುಗಟ್ಟುವಂತೆ ಮಾಡಿ ರಕ್ತ ಸೋರಿಕೆಯನ್ನು ನಿಲ್ಲಿಸುತ್ತೆ. ಇದು ಕಿರುತಟ್ಟೆಯ ಕಾರ್ಯವಾಗಿದೆ. ಹಾಗಾದರೆ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು? ನಾಲ್ಕನೇ ಪ್ರಶ್ನೆ ಇದೆ. ಸೊ ಅದಕ್ಕೆ ಉತ್ತರ ಮೈಟೋಕಾಂಡ್ರಿಯಾ. ಕ್ಸೈಲಮ್ನ ಕೆಲಸ ಏನಪ್ಪ ಅಂದರೆ ನೀರಿನ ಸಾಗಾಣಿಕೆ. ಇದು ಐದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ.
ಇನ್ನು ಸೆಕೆಂಡ್ ಮೇನಲ್ಲಿ ಆರನೇ ಪ್ರಶ್ನೆ ಇದೆ. ಸೊ ಇದರಲ್ಲಿ ಪ್ರಶ್ನೆ ಏನಪ್ಪ ಅಂದರೆ ಪತ್ರರಂಧ್ರದ ಚಿತ್ರ ಬರೆಯಿರಿ ಅಂತ ಇದೆ. ಸೊ ಇದು ಪತ್ರರಂಧ್ರದ ಚಿತ್ರ ಬರೆದು ಭಾಗಗಳನ್ನ ಗುರುತಿಸಬೇಕು. ಸೊ ಫಸ್ಟಿಗೆ ಇರ್ತಕ್ಕಂಥವು ಇಲ್ಲಿದೆ ನೋಡಿ, ಕಾವಲು ಜೀವಕೋಶಗಳು ಇದು. ಸೊ ಇದು ಪತ್ರ ರಂಧ್ರ ಇಲ್ಲಿರೋದು, ಒಳಗಿರೋದು. ಸೊ ಇದು ಕ್ಲೋರೋಪ್ಲಾಸ್ಟ್. ಇದಿಷ್ಟು ಪತ್ರರಂಧ್ರದ ಚಿತ್ರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಎರಡು ಅಂಕಕ್ಕೆ ಸುಲಭವಾಗಿ ನೀವು ಅಂಕಗಳನ್ನ ಪಡ್ಕೋಬೋದು. ಚಿತ್ರವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಫಸ್ಟಿಂದ ಏನಪ್ಪ ಅಂದರೆ ಕಾವಲು ಜೀವಕೋಶ, ಆಮೇಲೆ ಇದು ಪತ್ರರಂಧ್ರ, ಆಮೇಲೆ ಇದು ಕ್ಲೋರೋಪ್ಲಾಸ್ಟ್. ಇದು ಆರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಥರ್ಡ್ ಮೇನಲ್ಲಿ ಪ್ರಶ್ನೆ ಸಂಖ್ಯೆ ಏಳು, ನೆಫ್ರಾನ್ನ ರಚನೆಯ ಚಿತ್ರ ಬರೆದು ಭಾಗಗಳನ್ನ ಗುರುತಿಸಿ ಅಂತ ತ್ರೀ ಮಾರ್ಕ್ಸಿಗೆ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಹೇಗೆ ಬಿಡಿಸ್ಬೇಕು ಅಂತ ನೋಡೋಣ. ಸೊ ನೆಫ್ರಾನ್ನ ರಚನೆ ಸ್ವಲ್ಪ ಟಫ್ ಆಗುತ್ತೆ, ಈಸಿಯಾಗಿ ನೀವು ಬಿಡಿಸ್ಬೋದು. ಫಸ್ಟ್ ನೀವೇನು ಮಾಡಬೇಕಪ್ಪ ಅಂದರೆ ಗ್ಲಾಮರುಲಸ್, ಸೊ ಇದನ್ನು ಬರ್ಕೋಬೇಕು. ಗ್ಲಾಮರುಲಸ್ ಮತ್ತು ಬಹುಮಾನನ ಕೋಶ ಬರ್ಕೊಂಡು, ಸೊ ಇವೆರಡು ಲೈನು ಮತ್ತು ಇವೆರಡು ಲೈನ್ನ ಬರ್ಕೋಬೇಕು. ಸೊ ಈ ರೀತಿ ಬರ್ಕೊಂಡು ಇದನ್ನ ತಗೊಂಬಿಟ್ರೆ ಆಮೇಲೆ ಇಲ್ಲಿಂದ ಬರ್ತಕ್ಕಂಥ ಲೈನನ್ನು ನೆಫ್ರನ್ನ ಕೊಳವೆ ಆಕಾರದ ಭಾಗ, ಸೊ ಇದನ್ನು ಬಿಡಿಸ್ಬೇಕು. ಹೀಗೆ ಹೀಗೆ ಬಿಡಿಸಿ ಇದನ್ನು ಇಲ್ಲಿ ಬಂದು ಸೇರಿಸ್ಬೇಕು. ಸುಲಭವಾಗಿ ಬರಿಬೋದು, ಒಂದೆರಡು ಮೂರು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ. ಸೊ ನೆಫ್ರಾನ್ನ ರಚನೆ, ಸೊ ಚಿತ್ರವನ್ನು ಬರೆದು ಭಾಗಗಳನ್ನ ಗುರುತಿಸಿ ಅಂತ ಹೇಳಿದರೆ, ಸೊ ಫಸ್ಟ್ ಇರೋದು ಇಲ್ಲಿದೆ ನೋಡಿ, ಇದನ್ನು ನಾವು ಬಹುಮನ್ನನ ಕೋಶ ಅಂತ ಕರಿತೀವಿ, ಬಹುಮನ್ನನ ಕೋಶ. ಸೊ ಒಳಗಿರೋದನ್ನು ಗ್ಲಾಮರುಲಸ್, ಇದನ್ನ ಅಂತ ಕರಿತೀವಿ, ಗ್ಲಾಮರುಲಸ್ ಅಂತೇಳಿ ಕರಿತೀವಿ. ಸೊ ಈ ಕೊಳವೆ, ಸೊ ಈ ಕೊಳವೆ ಇದೆಯಲ್ಲ, ಇದು ನೆಫ್ರಾನ್ನ ರ ಕೊಳವೆ ಆಕಾರದ ಭಾಗ. ಈ ಕೊಳವೆ ಇದೆಯಲ್ಲ, ನೆಫ್ರಾನ್ನ ಕೊಳವೆ ಆಕಾರದ ಭಾಗ ಅಂತೇಳಿ ಇದಕ್ಕೆ ಕರಿತೀವಿ. ಸೊ ಇದನ್ನು ಸಂಗ್ರಾಹಕ ನಾಳ ಅಂತೇಳಿ ಕರಿತೀವಿ. ಇದು ಸಂಗ್ರಾಹಕ ನಾಳ. ಸೊ ಇದು ನೆಫ್ರಾನ್ನ ಕೊಳವೆ ಆಕಾರದ ಭಾಗ. ಸೊ ಅದು ಬಹುಮನ್ನನ ಕೋಶದಿಂದ ಬರ್ತಕ್ಕಂಥದ್ದು. ಸೊ ಇಲ್ಲಿ ಹೊರಗೆ ಬರ್ತಕ್ಕಂಥವು ಎರಡು ನಾಳಗಳಿದೆ. ಸೊ ಇದು ಫಸ್ಟ್ ಇರೋದು ರೀನಲ್ ಅಪಧಮನಿಯ ಕವಲು. ಸೊ ಇದು ರೀನಲ್ ಅಪಧಮನಿಯ ಕವಲು. ಸೊ ಇದು ರೀನಲ್ ಅಪಧಮನಿ. ಸೊ ರೀನಲ್ ಅಪಧಮನಿಯ ಕವಲು. ಸೊ ಇದು ರೀನಲ್ ಅಪಧಮನಿ. ಸೊ ಇಲ್ಲಿ ಎರಡು ಲೋಮನಾಳಗಳಿದೆ, ಹೀಗೆ ಯು ಶೇಪಲ್ಲಿ ಬಂದಿದೆ. ಸೊ ಇಲ್ಲಿ ಇದನ್ನು ಲೋಮನಾಳಗಳು ಅಂತ ಕರಿತೀವಿ. ಇದಿರೋದು ರೀನಲ್ ಅಭಿಧಮನಿಯ ಕವಲು. ಸೊ ಇದು ಅಪಧಮನಿಯ ಕವಲು. ಸೊ ಇದು ಅಭಿಧಮನಿಯ ಕವಲು. ರೀನಲ್ ಅಪಧಮನಿಯ ಕವಲು ಇದು, ಇದು ರೀನಲ್ ಅಭಿಧಮನಿಯ ಕವಲು ಆಗಿದೆ ವಿದ್ಯಾರ್ಥಿಗಳೇ. ಸೊ ನೀವು ಇದನ್ನು ಸುಲಭವಾಗಿ ಬಿಡಿಸ್ಬೋದು. ಒಂದು ಟೂ ಆರ್ ತ್ರೀ ಟೈಮ್ಸ್ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಸುಲಭವಾಗಿ ಮೂರು ಅಂಕಗಳನ್ನ ಈ ಪ್ರಶ್ನೆಗೆ ನೀವು ಪಡ್ಕೋಬೋದು ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ವಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.